ಸಾಲು ಸಾಲು ದರ ಹೆಚ್ಚಳದಿಂದ ಕಂಗೆಟ್ಟಿರುವ ಜನತೆಗೆ ಕೇಂದ್ರ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ ಕಳೆದ ವಾರವಷ್ಟೇ ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಕೆ ಮಾಡಿದ್ದ ಕೇಂದ್ರ ಇದೀಗ ಗೃಹ ಬಳಕೆ ಸಿಲಿಂಡರ್ ಬೆಲೆಯನ್ನು ಏರಿಸಿದೆ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿಯ ಎಲ್ಪಿಜಿ ಸಿಲಿಂಡರ್ ಬೆಲೆಯನ್ನ ಐವತ್ತು ರೂಪಾಯಿಯಷ್ಟು ಹೆಚ್ಚಳ ಮಾಡಿದೆ ದರ ಹೆಚ್ಚಳದಿಂದ ಎಂಟುನೂರ ಮೂರು ರೂಪಾಯಿ ಇದ್ದ ಸಿಲಿಂಡರ್ ದರ ಎಂಟುನೂರ ಐವತ್ಮೂರು ರೂಪಾಯಿಗೆ ಏರಿಕೆ ಕಂಡಿದೆ ಇನ್ನು ಉಜ್ವಲ ಯೋಜನೆಯ ಫಲಾನುಭವಿಗಳಿಗೂ ದರ ಏರಿಕೆಯ ಬಿಸಿ ತಟ್ಟಿದೆ ಉಜ್ವಲ ಯೋಜನೆ ಅಡಿ ಐನೂರು ರೂಪಾಯಿಗೆ ಸಿಗ್ತಾ ಇದ್ದ ಸಿಲಿಂಡರ್ ಇದೀಗ ಐನೂರ ಐವತ್ತು ರೂಪಾಯಿಗೆ ಹೆಚ್ಚಳವಾಗಿದೆ ಬಿಬಿಎಂಪಿ ಹಾಗೂ ಶಿಕ್ಷಕರ ಬಡಿದಾಟದಲ್ಲಿ ಶಾಲಾ ಮಕ್ಕಳು ಬಡವಾಗಿದ್ದಾರೆ ಮಕ್ಕಳ ಪಾಲಿಗೆ ಫುಟ್ಪಾತ್ ಗುಂಡಿ ಯಮನಂತೆ ಕಾಡ್ತಾ ಇದೆ ಮಲ್ಲೇಶ್ವರಂ ಕೇಂದ್ರೀಯ ಶಾಲೆ ಮುಂಭಾಗದಲ್ಲಿನ ಫುಟ್ಪಾತ್ ಇದ್ದು ದೊಡ್ಡ ಗುಂಡಿ ಬಿದ್ದರು ಬಿಬಿಎಂಪಿ ಬ್ಯಾರಿಕೇಡ್ ಅಳವಡಿಕೆ ಮಾಡಿಲ್ಲ ಇನ್ನು ಶಾಲೆ ಬಿಟ್ಟಾಗ ಗುಂಡಿಯಲ್ಲಿ ಮಕ್ಕಳು ಬಿದ್ದು ಏಳ್ತಾ ಇದ್ದಾರೆ ಫುಟ್ಪಾತ್ ರೆಡಿ ಮಾಡಿಸಿಕೊಡುವಂತೆ ಮಕ್ಕಳು ಮನವಿ ಮಾಡಿದ್ರು ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ ಮಕ್ಕಳ ಜೀವದ ಜೊತೆ ಬಿಬಿಎಂಪಿ ಚಲ್ಲಾಟ ಆಡ್ತಾ ಇದೆ ಡೀಸೆಲ್ ದರ ಏರಿಕೆ ಬೆನ್ನಲ್ಲೇ ಜನರಿಗೆ ಮತ್ತೊಂದು ಬರೆ ಬೀಳ್ತಾ ಇದೆ ಖಾಸಗಿ ಬಸ್ ದರ ಹೆಚ್ಚಳಕ್ಕೆ ಒಕ್ಕೂಟಗಳು ಮುಂದಾಗಿವೆ ಡೀಸೆಲ್ ಬೆಲೆ ಎರಡು ರೂಪಾಯಿ ಹೆಚ್ಚಳದಿಂದಾಗಿ ಖಾಸಗಿ ಬಸ್ಗಳಿಗೆ ಹದಿನೆಂಟು ಸಾವಿರ ಹೊರೆ ಆಗಿದೆಯಂತೆ ಶಕ್ತಿ ಯೋಜನೆ ಬಳಿಕ ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿದ್ರು ಸಾರಿಗೆ ಇಲಾಖೆ ಕ್ಯಾರೆ ಅಂತ ಇಲ್ಲ ಹೀಗಾಗಿ ನಾವು ಬೆಲೆ ಏರಿಕೆ ಮಾಡುವುದು ಅನಿವಾರ್ಯ ಅಂತ ಖಾಸಗಿ ಬಸ್ ಒಕ್ಕೂಟದ ಅಧ್ಯಕ್ಷ ಸುರೇಶ್ ನಾಯಕ್ ಹೇಳಿದರು ಹದಿನೆಂಟು ಜಿಲ್ಲೆಗಳಲ್ಲಿ ಎಂಟು ಸಾವಿರ ಖಾಸಗಿ ಬಸ್ಗಳಿವೆ ಹೀಗಾಗಿ ಡೀಸೆಲ್ ಟೋಲ್ ಏರಿಕೆಯಿಂದ ಬೆಲೆ ಅನಿವಾರ್ಯ ಅಲ್ದೆ ಸರ್ಕಾರ ಸಹಕಾರ ಕೊಡದೇ ಇದ್ರೆ ಸಂಕಷ್ಟ ಗ್ಯಾರಂಟಿ ಅಂತಿವೆ ಬೆಳಗಾವಿಯ ಶಾಂತಿ ಕೆಮಿಕಲ್ ಫ್ಯಾಕ್ಟರಿಯಿಂದ ಕಂಟಕ ಎದುರಾಗಿದೆ ಕೆಮಿಕಲ್ ಫ್ಯಾಕ್ಟರಿಯಿಂದ ಅಂತರ್ಜಲವೇ ಕಲುಷಿತ ಆಗಿದೆ ಬೆಳಗಾವಿಯ ನಾಲ್ಕರಿಂದ ಐದು ಬಡಾವಣೆ ಜನರಿಗೆ ಕೆಮಿಕಲ್ ಮಿಶ್ರಿತ ನೀರು ಬರ್ತಾ ಇದ್ದು ಜನರ ಜೀವಕ್ಕೆ ಸಂಚಕಾರವಾಗಿದೆ ಬೋರ್ವೆಲ್ ಬಾವಿಯಲ್ಲಿ ಕೆಮಿಕಲ್ ಮಿಶ್ರಿತ ನೀರು ಬರ್ತಾ ಇದ್ದು ಶಾಂತಿ ಕೆಮಿಕಲ್ ಫ್ಯಾಕ್ಟರಿ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ ಕಲುಷಿತ ನೀರು ಸೇವನೆಯಿಂದ ಚರ್ಮ ರೋಗ ಸಮಸ್ಯೆ ಸೇರಿದಂತೆ ಕಾಯಿಲೆ ಬರ್ತಾ ಇದ್ದು ಸಮಸ್ಯೆ ಬಗೆಹರಿಸುವಂತೆ ಪಾಲಿಕೆ ಅಧಿಕಾರಿಗಳಿಗೆ ಒತ್ತಾಯ ಮಾಡಿದ್ರು ಅಲ್ಲದೆ ಫ್ಯಾಕ್ಟರಿಗೆ ನುಗ್ಗಿ ಮ್ಯಾನೇಜರ್ ಸೇರಿ ಹಲವು ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡ್ರು ಈರುಳ್ಳಿ ಟೊಮ್ಯಾಟೊ ದರ ಪಾತಳಕ್ಕೆ ಕುಸಿದಿದೆ ಟೊಮ್ಯಾಟೋ ಈರುಳ್ಳಿ ರಸ್ತೆಗೆ ಸುರಿದು ರೈತರು ಆಕ್ರೋಶ ಹೊರಹಾಕಿದ್ದಾರೆ ಬಳ್ಳಾರಿಯಲ್ಲಿ ಟೊಮ್ಯಾಟೊ ಬೆಳೆಗಾರರು ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ ಕೆಜಿ ಹತ್ತು ರೂಪಾಯಿ ಟೊಮ್ಯಾಟೊ ಇಪ್ಪತ್ತು ರೂಪಾಯಿಗೆ ಈರುಳ್ಳಿ ಇದ್ದು ಸಾಲ ಮಾಡಿ ಬೆಳೆದ ಬೆಳೆಗೆ ಸೂಕ್ತವಾದ ಬೆಲೆಯೇ ಇಲ್ಲದಂತಾಗಿದೆ ಬೆಲೆ ಕುಸಿತದಿಂದ ರೈತ ಸಾವಿನ ಹಾದಿ ಹಿಡಿಯುವ ಸ್ಥಿತಿ ಇದೆ ಈರುಳ್ಳಿಗೆ ಬೆಂಬಲ ಬೆಲೆ ಘೋಷಿಸುವಂತೆ ರೈತರು ಒತ್ತಾಯ ಮಾಡಿದರು ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್